ಯಾರು?
ನಾನು ಧಣಿ.
ಕಾಲು ತೊಳೆಯಿರಿ.
ಆರು ನಮ್ಮ ಮಾಣಿಯ?
ನಿನಗೆಲ್ಲೋ ಭ್ರಾಂತು. ಆಸರಿಗೆತ.
ನಿನಗೆ ನಮ್ಮ ಮಾಣಿಯದೇ ಪ್ರಾಯ. ನಮ್ಮ ಶಂಭುಗೂ ಇವಂದೇ ಬಣ್ಣ ಕಾಣ್ದ. ಈಗೆಲ್ಲಿದ್ದಾನೋ ಏನೋ ನಮ್ಮ ಮಾಣಿ.
ಪಾಪ ನಿಮ್ಗೆ ಸುಮ್ಮನೆ ತೊಂದರೆ ಕೊಡ್ತಾ ಇದ್ದೀನಿ.
ಇದ್ರಲ್ಲಿ ತೊಂದರೆ ಎಂತ ಬಂತು?
ಹ್ಮ್.
ನಿಮ್ಮದು ಬೊಂಬೈ ಅಂತೆ.
ಆ ಬೊಂಬಾಯಿ.
ಮಾವಯ್ಯನ ಮಗನು ಅಲ್ಲೇ ಇದ್ದಾನಂತ ಸುದ್ದಿ.
ಆ ಹಾ ಹಾ.
ನಿಮ್ಗವನು ಪರಿಚಯ ಉಂಟಾ?
ಭಟ್ರು ಕಳೆದು ಹೋದ ಮಗನ್ನ ಹುಡುಕ್ಸೋ ಪ್ರಯತ್ನ ಮಾಡ್ಲಿಲ್ವೇ?
ಮಾಡಿದ್ರು, ಸಿಗಲಿಲ್ಲ. ಓಡಿ ಹೋಗೋ ಮನುಷ್ಯ ಹೇಳಿ ಹೋಗ್ತಾನಾ?
ಓ.
ಒಂದ್ಸಲ ಅವ ಸ್ವಲ್ಪ ಹೆಚ್ಚು ಕಮ್ಮಿನೇ ನಡ್ಕಂಡ. ಇವ್ರು ಬೈದ್ರು, ಮಾವ ಹೆಂಗೆ ಹೇಳ್ತೆ ಅಂದ್ರು.
ಆಮೇಲೆ ನೋಡಿ, ಹೋದವನು ಹೋಗೇ ಬಿಟ್ಟ.
ನಿಜದಲ್ಲಿ ಕಾಣಲಾಗದ್ದನ್ನು ನೆರಳಿನಲ್ಲಿ ಕಂಡು ಸಂಭ್ರಮಿಸುವುದಾ? ಬಹುಶಃ ನಾನು ತಪ್ಪು ಮಾಡಿದೆ.
ಈ ಕುಮಾರ ಪರ್ವತದ ಎತ್ತರ ಒಂದು 5000 ಅಡಿ ಇಲ್ವೇ?
ನಾವು ನೀವು 5 ಚಿಲ್ಲರೆ ಅಡಿ ಅಲ್ವಾ?
ಹಾ,
ಅಂದಮೇಲೆ ಅದು 5000 ಅಡಿ ಇದ್ದೀತು.
ಹಾಗೆ ಮನುಷ್ಯನಿಗೆ ಇದ್ರ ಮುಂದೆ ಒಂದು ಇರುವೆ ಸ್ಥಾನವೂ ಇಲ್ಲ.
ಬಿತ್ತಾ
ಇಲ್ಲಿ ಬಿದ್ದಿದ್ಯಾ?
ಕದಿಮ ಹುಲಿ ಇರಬೇಕು. ಇದರ ಆರ್ಭಟ ನೋಡು. ನಾರಾಯಣ, ನಿನ್ನಲ್ಲಿ ತೋಟ ಎಷ್ಟುಂಟು?
ಎರಡು ಮಾವಯ್ಯ.
ತುಕ್ರಾ, ನಿನ್ನಲ್ಲಿ ಎಷ್ಟು ತೋಟ ಉಂಟು? ಬೇಗ ಬಾ. ಶಂಕರಿ, ನಾವು ಮದುವೆ ಅದು ಕಾರ್ತಿಕದಲ್ಲಿ ಅಲ್ದ?
ಹ್ಮ್, ಹೌದು.
ಆಗ ನಮಗೆ ಮಾಂಗಲ್ಯ ಕೊಳ್ಳಲಿಕ್ಕೆ ಕೂಡ ದುಡ್ಡಿತ್ತಿಲ್ಲ. ಹೂವಿನ ಮಾಲೆಯೇ ಆಭರಣ ಆಗಿತ್ತು. ಈ 50 ಕಾರ್ತಿಕಗಳ ನೆನಪಿಗಾಗಿ ಈ ಹೂವಿನ ಮಾಲೆ.
ಎಂಥದಿದು?
ಎಂಥದೇನು ಹಾಕು ಏನಾಗೆ? ಅಯ್ಯೇ,
ಯಾರಾದ್ರೂ ನೋಡಿದ್ರೆ ಎಂತ ಹೇಳ್ತರು?
ಎಂತ ಹೇಳತ್ರ? ಗಂಡ ಹೆಂಡತಿ ಅಂತ್ರ. ಹಾಕು ಹಾಗೇ. ಶಂಕರಿ,
ಹ್ಮ್.
ಅವನು ಯಾವುದಕ್ಕೂ ಹೆದರಿದವನಲ್ಲ. ಆದರೆ ಈಗ ಒಂದು ಚಿಂತೆ ಬಾಧಿಸುತ್ತಿದೆ. ನೋಡಿ ಇಲ್ಲಿ.
ಓ ಹ್ಞೂ,
ಎಲ್ಲಿದ್ದಾನೆ ಹೇಳಿ?
ಹೇಗೆ ಇದ್ರು ನೋಡೋಕೆ
ಕಂಡಿದ್ರ?
ಅನ್ಸುತ್ತೆ.
ಎಲ್ಲಿ?
ಸ್ವಾತಂತ್ರ್ಯ ಚಳವಳಿಯಲ್ಲಿ.
ಚಳವಳಿ. ಹೋಗಿ ಬರ್ತೀನಿ. ಹ್ಞೂ, ಬರ್ಲಾ? ಹ್ಞೂ.